kamalashri ಅವರು ಇನ್ನಿಲ್ಲ. ಸೊ ಪ್ರತಿ ಇಂಟರ್ವ್ಯೂಗಳಲ್ಲಿ ಅವ್ರು ಹೇಳ್ತಿದ್ದು ಒಂದೇ ಮಾತು, ನನ್ನ ಅಕ್ಕನ ಮಗಳು ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ಲು ಅಂತ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಈ ಕ್ಷಣ, ಈ ದುಃಖದ ಕ್ಷಣ, ಬಟ್ ಏನು ಹೇಳ್ತೀರಿ ಅಂತ?
ಮಾತು ಬರ್ತಾ ಇಲ್ಲ.
ಅಳಬೇಡಿ, ನಿಮ್ಮನ್ನ ಅಳ್ಸಕ್ಕೆ ಕೇಳ್ತಾ ಇಲ್ಲ. ಯಾವುದಾದ್ರೂ ಒಂದಿಷ್ಟು ಅಂದರೆ ಅವ್ರಿಗೆ ಏನಾಗಿತ್ತು, ಆರೋಗ್ಯ ಸರಿ ಇಲ್ಲ ಎಲ್ಲವೂ ಹೌದು, ಬಟ್ ಚೇತರಿಸ್ಕೊಳ್ತಾರೆ ಅನ್ನುವಂಥ ಕಾನ್ಫಿಡೆನ್ಸ್ ನಮಗೆಲ್ಲ ಇತ್ತು. ಏನಾಯಿತು?
ನಾನು ಅದೇ ನಂಬಿಕೆಲೇ ಕರ್ಕೊಂಡು ಹೋದೆ. ಡಾಕ್ಟ್ರು ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಮೆಡಿಸನ್ಗೆ ಅಂತ ಹೇಳಿದ್ರು.
ಓಕೆ.
ಲಾಸ್ಟು ನಿನ್ನೆ ಬೆಳಗ್ಗೆ I C ಯುಗೆ ಹಾಕೋಣಮ್ಮ, ಪಲ್ಸ್ ಮತ್ತು ಬಿ ಪಿ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೋಸ್ಕರ ಹ್ಞೂ ಅಂತ ಹೇಳಿಬಿಟ್ಟು ಅಡ್ಮಿಟ್ ಮಾಡಿದ್ವಿ I C ಯುಗೆ. ನೋಡಿದ್ರೆ ಬರ್ತಾ ಬರ್ತಾ ಡೌನ್ ಆಯ್ತು. ಹೇಳ್ಬಿಡಮ್ಮ ಎಲ್ಲರಿಗೂ ಅಂತ ಹೇಳಕ್ ಶುರು ಮಾಡಿದ್ರು.
ಓಕೆ
ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ಹೆಂಗಾಯ್ತು.
ಓಕೆ ಅವರೊಬ್ಬರೇ ಇದ್ರು ಮನೆಯಲ್ಲಿ ಅಂತ ಕೇಳ್ಪಟ್ವಿ, ಬಟ್ ನೀವೆಲ್ಲ ಹೋಗಿ ಅವ್ರಿಗೆ ಏನೇನು ಬೇಕೋ ಎಲ್ಲ ಸಹಾಯ ಮಾಡ್ತಿದ್ರಿ.
ಹೋಗಿ ಬಂದು ಮಾಡ್ತಾ ಇದ್ವಿ, ಸಹಾಯ ಮಾಡ್ತಾ ಇದ್ವಿ.
ಓಕೆ,
ಕಡೆಗೆ ಎರಡು ವಾರದಿಂದ ಮನೆಗೆ ಕರ್ಕೊಂಡು ಹೊಟ್ಟೋದೆ ನಾನು.
ನಿಮ್ಮ ಮನೆಗೆ. ಓಕೆ.
ನಮ್ಮ ಮನೆಗೆ ಕರ್ಕೊಂಡು ಹೊಟ್ಟೋದೆ, ಯಾಕಂದ್ರೆ ಅವರು ತೀರಾ ಸುಸ್ತಾಗ್ಬಿಟ್ಟಿದ್ರು.
ಹ್ಞೂ
ಏನು ತಿಂತಾ ಇರ್ಲಿಲ್ಲ, ಮತ್ತೆ ಏನು ಕುಡಿದ್ರು ವಾಮಿಟ್ ಆಗೋದು. ಮನೆಗೆ ಕರ್ಕೊಂಡು ಹೊಟ್ಟೋಗಿದ್ದೆ.
ಹ್ಞೂ
ಅದಾಗಿ ಅವರು ಯಾವಾಗ ಅಲ್ಲಿನೂ ವಾಂತಿ ಶುರು ಜಾಸ್ತಿ ಆಯಿತು, ಡ್ರಿಪ್ಸ್ ಹಾಕ್ಸ್ದೆ. ಆಮೇಲೆ ಬೇಡ ಅಂದ್ಬಿಟ್ಟು ಡಾಕ್ಟ್ರಿಗೆ ಫೋನ್ ಮಾಡಿದೆ, ಸುರೇಶ್ ಬಾಬು ಅವ್ರಿಗೆ. ಅವರೆಲ್ಲ ಕರ್ಕೊಂಬಂದ್ಬಿಡಿ ಅಂತಂದರು. ಅಲ್ಲಿ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ್ಮೇಲೆ ಒಂದು ವಾರ ಸಫರ್ ಮಾಡಿದ್ರು. ಮೆಡಿಸನ್ ಯಾವುದೂ ಅವ್ರಿಗೆ ಇದಾಗ್ತಾ ಇಲ್ಲ ಅಂತ ಹೇಳಿ ಡಾಕ್ಟ್ರ್ ಹೇಳೋದ್ಮೇಲೆ ಹೆಂಗಾಯ್ತು.
ಓಕೆ, ಇಂಡಸ್ಟ್ರಿಯವರು ಯಾರಾದರೂ ಸಪೋರ್ಟ್ ಮಾಡಿದ್ರಾ ಆ ಅಮ್ಮನಿಗೆ ಹುಷಾರಿಲ್ಲ ಅಂತ ಅಂದಾಗ? ನಿಮ್ಮ ನಿಮ್ಮ ಗಮನಕ್ಕೆ ಯಾರ್ಯಾರಿದ್ದಾರೆ?
ಉಮಾಶ್ರೀ ಅವರು ಉಮಾಶ್ರೀ ಅವರು ಮತ್ತೆ ಗಿರ್ಜಾ ಲೋಕೇಶಮ್ಮ.
ಇವರು ನಿಮ್ಮಮ್ಮನ? ಇವರಮ್ಮ. ಓಕೆ ಅಮ್ಮ, ನಿಮ್ಮ ತಂಗಿನ ಅಕ್ಕನ?
ತಂಗಿ.
ತಂಗಿ. ಏನು ಹೇಳ್ತೀರಿ, ನಿಮ್ಮ ತಂಗಿ ಇಲ್ಲ ಈ ಕ್ಷಣ ಅಂತಂದಾಗ ಎಷ್ಟು ನೋವಾಗತ್ತೆ ತಮಗೆ ಅಂತ?
ಸ್ವಲ್ಪ ನೋವಿದೆ ಅಮ್ಮ. ನಾವು ಅಷ್ಟಾಗಿ ಜಾಸ್ತಿ ಬರ್ತಾ ಇರಲಿಲ್ಲ, ಹೋಗ್ತಾ ಇರಲಿಲ್ಲ.
ಓಕೆ, ಎಲ್ಲ ಮಗಳೇ ನೋಡ್ತಿದ್ಲು,
ಅಂದ್ರೆ ಹಂಗಲ್ಲ,
ಅವಳು ಹಾಂ
ಎಲ್ಲ ಮಗಳೇ ನೋಡ್ತಿದ್ಲು ಅಂತ.
ಹುಷಾರಿರ್ಲಿಲ್ಲ ಅವರಿಗೆ.
ಮಗಳೇ ನೋಡಿ ಈಗೀಗ ಅವಳು ನೋಡ್ತಾ ಇದ್ದಿದ್ದು. ಅದಕ್ಕೆ ಮುಂಚೆ ಎಲ್ಲರೂ ಹೋಗ್ತಾ ಇದ್ರು, ಬರ್ತಾ ಇದ್ವಿ.
ಓಕೆ
ಆಮೇಲೆ ನನಗೆ
ಇವ್ರಿಗೂ ಹುಷಾರ್ ತಪ್ತು,
ಓಕೆ
ನನಗೂ ಸ್ವಲ್ಪ ಹುಷಾರು ತಪ್ಪಿತು, ಆಪ್ರೇಷನ್ ಆಯಿತು.
ಅವ್ರಿಗೂ ಹುಷಾರ್ ತಪ್ತು. ಅದರಿಂದ
ನಾನು ಇದ್ದಿದ್ದು ಹೋಗೋದು ಕಮ್ಮಿ ಆಯಿತು.
ಓಕೆ ಓಕೆ
ಅವ್ರು ಓಡಾಡ್ಬೇಕು ಅಂದ್ರೇನೆ ಯಾರನ್ನ ಜೊತೆ ಇರ್ಬೇಕಾಗಿತ್ತು,
ಅಯ್ಯೋ, ನನಗೆ ಜೊತೆ ಇರ್ಬೇಕು. ಆವಾಗಂದರೆ ನಾನು ಒಬ್ಬಳೇ ಬಂದ್ಬಿಡ್ತಾ ಇದ್ದೆ. ಇಲ್ಲಿ ಏನಂದ್ರೆ ನುಗ್ಗಿಬಿಡ್ತಾ ಇದ್ದೆ ಹಿಂಗೆ ಎಲ್ಲದಕ್ಕೂ.
ಓಕೆ
ನನಗೆ ನನಗೂ ಕ್ಯಾನ್ಸರ್ ಇತ್ತು, ಆಪ್ರೇಷನ್ ಆಯಿತು.
ನೀವೀಗ ಆರಾಮಿದ್ದೀರಾ, ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ.
ಓಕೆ ಓಕೆ
ಅದೇ ಒಬ್ಬರು ಇರ್ಬೇಕು ಕೈಯಲ್ಲಿ.
ಜೊತೆಗೆ ಯಾರನ್ನ ಕರ್ಕೊಂಡು ಹೋಗ್ಬೇಕು.
ಓಕೆ ಮಗಳಿದ್ದಾಳೆ, ನೋಡ್ಕೋತಾಳೆ. ಸೊ kamalashri ಅಮ್ಮದು ಫಸ್ಟು ಸಿನಿಮಾ serial ನಿಮಗೆ ಯಾವ್ದು ನೆನಪಿದೆ?
ಇಲ್ಲ, ಮಗಳಿಲ್ಲ. ಹ್ಞೂ, ನನಗೆ ಅದು ಯಾವುದೋ ಒಂದು ಮಾಡಿದ್ದೆಮ್ಮ, ಪರಸಂಗ
ಓಕೆ,
ಸಂಘದ ಗೆಲ್ಲನು
ಪರಸಂಗ ಗೆಡ್ಡೆ ಸಿನಿಮಾ ಫಸ್ಟ್ ಸಿನಿಮಾ ಅನ್ಸುತ್ತೆ.
First cinema. Okay, ನೆನಪಿರೋ ಪ್ರಕಾರ ಎಷ್ಟು ಸಿನಿಮಾಗಳಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ಯಾವ ಯಾವ್ದು ನೆನಪು?
ಸುಮಾರು ಪಿಕ್ಚರ್ ಮಾಡಿದ್ದಾಳಮ್ಮ, ಸುಮಾರು ಪಿಕ್ಚರ್ ನಾನು ಅಷ್ಟಾಗಿ ನೋಡಿಲ್ಲ.
ಓಕೆ ಓಕೆ.
ಇವಾಗ ಇವಾಗ ತೋರಿಸ್ತಾ ಇದ್ದಾರೆ, ನೋಡ್ತಾ ಇದ್ದೀನಿ ಅಷ್ಟೆ.
ಓಕೆ. ನಿಮ್ಮ ತಂಗಿಗೆ ಹುಷಾರಿಲ್ಲದೆ ಇದ್ದಾಗ ಉಮಾಶ್ರೀ ಅಮ್ಮ ತುಂಬ ಹೆಲ್ಪ್ ಮಾಡಿದ್ರು ಅಂತ ಹೇಳಿದ್ರು ಮಗಳು.
ಅವಳು ಉಮಾಶ್ರೀನು ಗಿರಿಜಾ ಲೋಕೇಶ್ ತುಂಬ ಹೆಲ್ಪ್ ಮಾಡಿದ್ರು.
ಓಕೆ ಓಕೆ.
ಇನ್ಯಾರೂ ಅಷ್ಟು ಇದು ಮಾಡೋಕ್ಕೆ ಹೋಗಿಲ್ಲ, ಮಾಡಿದ್ರು.
ಹ್ಞೂ ಓಕೆ
ಹ್ಞೂ ಅದಕ್ಕೆಲ್ಲ ಉಸ್ತುವಾರಿ ಇವಳೆ.
ಓಕೆ. ಆಂಟಿ, ನಿಮಗೆ ಗೊತ್ತಿರೋ ಪ್ರಕಾರ ಯಾವುದಾದ್ರೂ ಸಿನಿಮಾಗಳು ನೆನಪಿದ್ಯಾ, ಏನು ಮಾಡಿದ್ರು ಅಂತ?
ಅದೇ ಗಗನ, ಪರಸ್ ಪರಸಂಗದ ಗೆಂಡೆ ತಿಮ್ಮ, ಪರಶುರಾಮ, ಆಮೇಲೆ ಬೇಡರ ಕಣ್ಣಪ್ಪ ಹೊಸ ಪಿಕ್ಚರ್ ಅದು.
ಓಕೆ. ಹ್ಞೂ
ಆಮೇಲೆ ಮಾಂಗಲ್ಯ ತಂತು ನಾನೇನ, ಆಮೇಲೆ ಗೌರಿ ಗಣೇಶ, ಗೌರಿ ಗಣೇ ಹಾಂ ಗೌರಿ ಗಣೇಶದಲ್ಲೂ ಮಾಡಿದ್ರು.
ಹ್ಞೂ ಹ್ಞೂ
ಸುಮಾರು ಪಿಕ್ಚರಲ್ಲಿ ಮಾಡಿದ್ದಾರೆ, ಅದು ಜ್ಞಾಪಕ ಬರ್ತಾ ಇಲ್ಲ.
ಓಕೆ. ಆಂಟಿ, ಅದೇ ಉಮಾಶ್ರೀ ಅವ್ರು ಬರೋಕ್ ಮುಂಚೆನೆ ನಿಮ್ಮ ತಂಗಿ ಇಂಡಸ್ಟ್ರಿಗೆ ಬಂದಿದ್ರು ಅಂತ, ಹೌದಾ?
ಗಾಡಿ. ಹ್ಞೂ ಉಮಾಶ್ರೀಗಿನ್ನ ಮುಂಚೆ ಬಂದಿದ್ರು.
ನಮಗೆ ಯಾರೋ ಹೇ ಓಕೆ.
ಆಮೇಲೆ ಉಮಾಶ್ರೀ ಇವಳ ಜೊತೆ ಬಿದ್ದು ಫ್ರೆಂಡಾಗಿ ನಾಟಕದ ಕಂಪ್ನಿಲಿ ಇದ್ರು ಅವರು.
ಅವರೆಲ್ಲ ನಾಟಕದ ಕಂಪ್ನಿಯಲ್ಲಿ.
ಓಕೆ.
ಆವಾಗ ಚಾಮುಂಡೇಶ್ವರಿ ಇದೆಲ್ಲ
ಹ್ಞೂ
ಗುಬ್ಬಿ ವೀರಣ್ಣಯ್ಯ,
ಕಂಪ್ನಿಗಳು, ಗುಬ್ಬಿ ವೀರಣ್ಣ
ಹ್ಞೂ
ವೀರಣ್ಣಯ್ಯ ಕಂಪ್ನಿ.
ಎಲ್ಲ, ಹಿರಣ್ಣಯ್ಯ ಕಂಪ್ನಿ ಎಲ್ಲ ಇತ್ತು.
ಹ್ಞೂ
ಆವಾಗ ಅದರಲ್ಲಿ ಓಡಾಡ್ಕೊಂಡಿದ್ಲು ಉಮಾಶ್ರೀ.
ಹ್ಞೂ ಹ್ಞೂ
ಆಮೇಲೆ ಪಿಕ್ಚರ್ ಲೈನ್ಗೆ ನಾನು ಬರ್ತೀನಿ ಕಮಲ ಅಂದ್ಕೊಂಡು ಜೊತೆ ಬಿದ್ದು ಅವಳು ಹೋಗೋ ಹೋಗೋದು ಬರೋದು, ಇವಳು ಸೇರಿ.
ಓಕೆ.
ಅವಾಗ ಅಷ್ಟಿದ್ದಿದ್ದು. ಅವಳು ಚಿಕ್ಕ ಹುಡುಗಿ ಉಮಾಶ್ರೀ.
ನಿಮ್ಮ ಹ್ಞೂ ಹ್ಞೂ ನಿಮ್ಮ ಅಮ್ಮ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ರು? ಸುಂದ್ರಮ್ಮ ಅಂತ ಕಾಣಿಸುತ್ತೆ ನಿಮ್ಮ
ಹ್ಞೂ
ಸುಂದರಮ್ಮ
ತಾಯಿ. ಸೊ ನಿಮ್ಮ ಸಣ್ಣ ಮಗಳಿಗೆ ಅವರಿಗೆ ತುಂಬಾ ಪ್ರಿಫರೆನ್ಸ್.
ಅವಳಿಗೆ ಸ್ವಲ್ಪ ಜಾಸ್ತಿ.
ಹ್ಮ್ ನೀವೆಲ್ಲ ಸಿನಿಮಾ ನೋಡಿದ್ದೀರಾ ನಿಮ್ಮ ತಂಗಿದ್ದು?
ಹ್ಞೂ ನಮ್ಮ ತಂಗಿದಷ್ಟು ನಾನು
ಈಗ gattimela serial ನೋಡಿದ್ದೀರಾ?
ಹಾಂ, ಸೀರಿಯಲಲ್ಲ
serial. ಓಕೆ ಓಕೆ.
serial.
ನಮ್ಗಳಿಗೆಲ್ಲ ಇವಾಗಷ್ಟೇ ಪರಿಚಿತರು.
ಅದರಲ್ಲಿ ಕುಲವಧು, ಮತ್ತು ಕಾವೇರಿ ಕನ್ನಡ ಮೀಡಿಯಮ್ಮು, ಮತ್ತು ಲಕ್ಷ್ಮೀ ಬಾರಮ್ಮ, ಅದರಲ್ಲೆಲ್ಲ ಮಾಡಿದ್ರು.
ಹ್ಮ್ ಓಕೆ. ನಿಮ್ಮನ್ನ ಎಷ್ಟು ಚೆನ್ನಾಗಿ ಸಾಕಿದ್ರು ಅಥವಾ ನೋಡ್ಕೊಂಡಿದ್ರು?
ಮಕ್ಕಳಂದ್ರೆ ಅವರಿಗೆ ತುಂಬ ಇಷ್ಟ, ಯಾರಿಗೂ ಭೇದ ಭಾವ ಮಾಡಿಲ್ಲ.
ಹ್ಮ್
ನಮ್ಮ ಎಲ್ಲ ಮಕ್ಕಳನ್ನೂ ಅದೇ ಥರ ನೋಡ್ಕೊಳ್ಳೋರು.
ಹ್ಮ್
ಎಲ್ಲ ಅಣ್ಣ ತಮ್ಮಂದರು ಮಕ್ಕಳಂದ್ರೆ ಅವ್ರಿಗೆ ತುಂಬಾ ಇಷ್ಟ. ಯಾರೇ ಮಕ್ಕಳಾಗ್ಲಿ ತುಂಬಾ ಇಷ್ಟದಿಂದನೇ, ಭೇದ ಭಾವ ಯಾವತ್ತೂ ಮಾಡಿ.
ಹ್ಮ್.